ಬೆಂಗಳೂರು ನಗರದಲ್ಲಿರುವ ಹಜರತ್ ಹಮೀದ್ ಶಾ ಮತ್ತು ಹಜರತ್ ಮುಹಿಬ್ ಶಾ ಬ್ಲಡ್ ಸೆಂಟರ್ ಒಂದು ಸಮಾಜ ಸೇವಾ ಸಂಸ್ಥೆಯಾಗಿದ್ದು, ರಕ್ತದಾನ, ಸಂಗ್ರಹಣೆ ಮತ್ತು ವಿತರಣೆ ಸೇರಿದಂತೆ ಉನ್ನತ ದರ್ಜೆಯ ಸೇವೆಗಳನ್ನು ಒದಗಿಸುತ್ತದೆ. ಹಾಗೆಯೇ ಸುಧಾರಿತ ತಂತ್ರಜ್ಞಾನ ಮತ್ತು ನುರಿತ ವೃತ್ತಿಪರರು ರಕ್ತ ಉತ್ಪನ್ನಗಳ ಸುರಕ್ಷತೆ ಮತ್ತು ಸಮಗ್ರತೆಯನ್ನು ಇವರು ಖಚಿತಪಡಿಸುತ್ತಾರೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಈ ಬ್ಲಡ್ ಬ್ಯಾಂಕ್ ಅನ್ನು ಸ್ಥಾಪಿಸಲಾಗಿದ್ದು, ಬಡವರಿಗೆ ವೈದ್ಯಕೀಯ ನೆರವು ನೀಡುವುದು ಮತ್ತು ನಿರ್ಗತಿಕರಿಗೆ ಸಹಾಯ ಮಾಡುವುದು ಈ ಸಂಸ್ಥೆಯ ಪ್ರಮುಖ ಉದ್ದೇಶವಾಗಿದೆ. ಈ ಕುರಿತು ವೈದ್ಯರಾದ ಡಾಕ್ಟರ್ ಮೊಹಮ್ಮದ್ ಆಸೀಸ್ ತಮ್ಮ ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸಿದರು.
H H S H M S blood centre medical officer. ನಮ್ಮ H H S M H M S blood centre, this is a stand alone ಒಂದು blood center which is under trust. ಟ್ರಸ್ಟಲ್ಲಿ ನಾವು ರನ್ ಮಾಡ್ತಾ ಇರೋದು. ಇಲ್ಲಿ ಯ- ಪ್ರತಿ ಎರಡು ಸೆಕೆಂಡಿಗೆ ನಮಗೆ ರಕ್ತದ ಅವಶ್ಯಕತೆ ಇದೆ. ಪ್ರಪಂಚದಲ್ಲಿ ಎಲ್ಲಿ ನೀವು ಇಂಡಿಯಾದಲ್ಲಿ ಇರಲಿ, ಪ್ರಪಂಚದಲ್ಲಿ ಎಲ್ಲಿ ಹೋದ್ರೇನು, ಪ್ರತಿ ಎರಡು ಸೆಕೆಂಡಿಗೆ ಒಂದು ರಕ್ತದ ಆ, ಅವಶ್ಯಕತೆ ಇದೆ. ನಮ್ಮ ಬ್ಲಡ್ ಸೆಂಟರಲ್ಲಿ ಬರೋರು ಪೇಷಂಟ್ಸು you it's exactly two ಕಿಲೋಮೀಟರ್ಸಲ್ಲಿ ನಮ್ಮ ವಿಕ್ಟೋರಿಯಾ ಆಸ್ಪತ್ರೆ ಇರೋದು, ವಿಕ್ಟೋರಿಯಾ ಜೊತೆ ವಾಣಿ ವಿಲಾಸ್ ಇರೋದು. ಸೊ ಇಲ್ಲಿ ಪೇಷಂಟ್ಸ್ ಬರೋರು, ಇಲ್ಲಿ ನಾವು ಯಾವ ಜಾತಿ ಪಾತಿ ಏನೂ ನೋಡಲ್ಲ. ಇಲ್ಲಿ ಬರೋರು ದಾನ ಮಾಡೋರು ಬೇರೆಯವ್ರು ಸಹಾಯ ಮಾಡಬೇಕು, ಜೀವ ಜೀವ ಉಳಿಸ್ಬೇಕಂತ ಉದ್ದೇಶದಿಂದ ಬಂದು ದಾನ ಮಾಡೋದು. ಅದೇ ನಾವು ಇಲ್ಲಿ ಮಾಡೋದು. ರಕ್ತ ತಗೊಂಡು ಯ- ನೀವು ಯಾವ ಜಾತಿ ಅಂತ ಏನು ಕೇಳಲ್ಲ, ಎಲ್ಲ ಜೀವ ಉಳಿಸ್ಬೇಕು ಪೇಷಂಟಿಗೆ, ಅದನ್ನ ಇದು ನಮ್ಮ ಮುಖ್ಯ ಇರೋದು. Specially below pover poverty line patients ಜಾಸ್ತಿ ನಮ್ಮ ಹತ್ರ ಬರೋದು. ನಮ್ಮದು ಫೀ ಚಾರ್ಜ್ ಮಾಡೋದು cost is very nominal compare to other blood centers and it is under the regulation of government rules ಅದು. ಸೊ ನಾವೇನು ಎಕ್ಸೆಸ್ ಏನು ತಗೊಳ್ತಾ ಇಲ್ಲ. ತಗೊಳ್ತಾ ಇರೋದು ನಾನು ಹೇಳಿದ್ದೀನಿ, ನಮ್ಮ ಪ್ರೊಸೆಸಿಂಗ್ ಚಾರ್ಜ್ ಮಾತ್ರ ತಗೊಳ್ಳೋದು. ಅದು ಬಿಟ್ಟು ನಮ್ಮ ಬೇರೆ ಏನು ಪ್ರಾಫಿಟ್ ಉದ್ದೇಶ ಏನೂ ಇಲ್ಲ. ಸೊ ಇದು ನಾವು ಸರ್ವಿಸ್ ಕೊಡೋದು ಸ್ಪೆಷಲಿ ಗೌರ್ಮೆಂಟ್ ಹಾಸ್ಪಿಟಲ್ಸ್ಗೆ. ದಿನಕ್ಕಿಲ್ಲ ಅಂದ್ರೇನು ಐದಿಂದ ಹತ್ತು ರಿಕ್ವೆಸ್ಟ್ ಬರುತ್ತೆ. ರಕ್ತ ಇಲ್ಲ ಕಾರಣಕ್ಕೋಸ್ಕರ ನಾವು ಮೂರಿಂದ ನಾಲ್ಕು ಪೇಷಂಟ್ಗೆ ಸಪೋರ್ಟ್ ಮಾಡೋಕ್ಕೆ ಸಾಧ್ಯ ಆಗ್ತಾ ಇರೋದು. ಇದನ್ನ ನಾವು ಈ ಸಿಕ್ಸ್ ಹತ್ತಲ್ಲಿ ಆರು ಪೇಷಂಟಿಗೆ ನಾವು ಹೇಗೆ ನಾವು ಸಪೋರ್ಟ್ ಮಾಡಬೇಕು ಅಂದರೆ, ಎಲ್ಲರೂ ಮುಂದೆ ಬಂದು ದಾನ ಮಾಡಿ ಆ, ಒಂದು ಇದು ಮಾಡಿದ್ರೆ ಡೆಫಿನೆಟ್ಲಿ ಆ ಗ್ಯಾಪ್ ಕವರ್ ಆಗುತ್ತೆ ಆ್ಯಂಡ್ ಎಲ್ರಿಗೂ ಆ, ನಾವು ಸಪೋರ್ಟ್ ಮಾಡೋಕ್ಕೆ ನಮಗೂ ಅನುಕೂಲ ಆಗುತ್ತೆ. Thank you.